ಸರ್ ಸರ್ ಪ್ರತಿ ವರ್ಷದಂತೆ ಇದು ನಾಲ್ಕನೇ ವರ್ಷ ನಾವು ಮಾಡ್ತಾ ಇರೋದು.
ಹೇಳಿ ಸರ್. ಹಾ,
ಅಂದರೆ ಸ್ನೇಹಿತರ ಕೋಲಾರಮ್ಮ ಸೇವಾ ಮಿತ್ರ ಬಳಗ ಅಂತೇಳಿ ಮಾಡಿ ಒಂದು ಇಪ್ಪತ್ತು ಸಾವಿರ ಜನಕ್ಕೆ ನಾಳೆ ಬೆಳಗ್ಗೆ ಅಭಿಷೇಕ ಆಗಿದ ತಕ್ಷಣ ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ.
ಧನ್ಯವಾದಗಳು. ಜೈ ಕೋಲಾರಮ್ಮ.
ಧನ್ಯವಾದ ಸರ್. ಜೈ ಕೋಲಾರಮ್ಮ.
ವೀಕ್ಷಕರೇ, ಕೋಲಾರಮ್ಮನ ದೇವಾಲಯಕ್ಕೆ ನಾವು ಹೋಗ್ತಾ ಇದ್ದೀವಿ ಇವಾಗ. ತುಂಬಾ ಅದ್ಭುತವಾಗಿ ಒಳ್ಳೆ ರೋಡ್ಗಳೆಲ್ಲ ಮಾಡ್ಬಿಟ್ಟಿದ್ದಾರೆ. ರೋಡೆಲ್ಲ ಮೊದ್ಲಿಗಿಂತ ಇವಾಗ ತುಂಬಾ ಚೆನ್ನಾಗಿದೆ. ನಿಧಾನಕ್ಕೆ ತೋರಿಸ್ಬೇಕು, ಹಂಗೆಲ್ಲ ಫಾಸ್ಟ್ ಆಗಿ ತೋರಿಸ್ಬಾರ್ದು. ಮೇಲ್ಗಡೆ ತೋರಿಸ್ತಾ ತುಂಬಾ ಅದ್ಭುತವಾಗಿ ರೋಡ್ ಎಲ್ಲ ಮಾಡಿದ್ದಾರೆ. ಬನ್ನಿ, ರೋಡ್ ನೋಡ್ ತೋಡ್ ದೇವಾಲಯಕ್ಕೆ ಹೋಗ್ತಾ ಇದ್ದೀನಿ. ಸ್ಟ್ರೈಟ್ ಆಗಿ ಇಡ್ಕೋ, ಅಲ್ಲಾಡ್ಸ್ಬೇಡ ಕ್ಯಾಮ್ರಾ. ಕೋಲಾರಮ್ಮನ ದೇವಾಲಯಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಾ, ಆಫ್ ಮಾಡು.
ಸ್ವಾಗತ. ಹೂವಿನ ಅಲಂಕಾರ.
ಪುನಃ ಅಲಂಕಾರ ಕೋಲಾರಮ್ಮನಿಗೆ ಅದ್ಭುತವಾಗಿ ಇವತ್ತು
ಚಕ್ರ ಬರ್ತೈತೆ.
ಪೂಜೆ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾ ಇದ್ದಾರೆ. ಹ್ಮ್ ನಾಳೆ ಅಮ್ಮನಿಗೆ ಹುಟ್ಟು ಹಬ್ಬದ ಕಾರ್ಯಕ್ರಮ ಅಂಗವಾಗಿ ಇವತ್ತಿಂದಾನೆ
ನನ್ ಪುಟ್ಟಿ.
ಕೋಲಾರಮ್ಮನಿಗೆ ಜನ್ಮ ದಿನೋತ್ಸವ ಶುಭಾಶಯಗಳು. ಇವರೆಲ್ಲರೂ ಕೋಲಾರಮ್ಮನ ದೇವಾಲಯಕ್ಕೆ ಶೃಂಗಾರ ಮಾಡಿರೋರು. ಏನೇನ್ ಮಾಡಿದ್ದೀರಾ ನೀವು?
ನಾವು ಬೆಳಗಿಂದ ಸೇವೆ ಮಾಡ್ತಿದ್ದೀವಿ.
ಹ್ಮ್
ಹೂವಿನ ಸೇವೆಗಳೆಲ್ಲ ನಮ್ಮದೇ.
ಹೂವಿನ ಸೇವೆ ಎಲ್ಲ ನಿಮ್ದೆ, ಅವ್ರದ್ದು ನೀವೆಲ್ಲ ಒಂದೇ.
ಎಲ್ಲ ಒಂದೇ. ನಮ್ಮ ಕೊತ್ತೂರು ಮಂಜಣ್ಣ ಅವರೇ ಸ್ಪಾನ್ಸರ್ ಮಾಡಿ ಮಾಡಿರೋದು
ಹ್ಮ್ ಓ, ಕೋಲಾರಮ್ಮನಿಗೆ ಕೊತ್ತೂರು ಮಂಜಣ್ಣವರು ಹೂವಿನ ಸೇವೆ ಸ್ಪಾನ್ಸರ್ ಮಾಡಿದ್ದಾರೆ.
ಸೇವೆ.
ಸೂಪರ್. ನೋಡಿ, ನಮ್ಮ ಕೋಲಾರಮ್ಮನ ಇವತ್ತು ರಾತ್ರಿ ನಾವು ಒಂಬತ್ತು ಗಂಟೆ ಮಧ್ಯದಲ್ಲಿ ದೇವಾಲಯವನ್ನು ನೋಡ್ತಾ ಇದ್ದೀವಿ. ಎಷ್ಟು ಅದ್ಭುತವಾಗಿ ದೇವರ ಗುಡಿಯನ್ನ ಶೃಂಗಾರ ಮಾಡಿದ್ದಾರೆ ಅಂತ. ನಾಳೆ ಇಲ್ಲಿ ನೀವು ಬಂದ್ರೆ ಕಾಲಿಕ್ಕಕ್ಕೂ ಜಾಗ ಇರಲ್ಲ, ಅಷ್ಟು ಜನ ಇರ್ತಾರೆ. ನಾಳೆನೇ ವಿಶೇಷಗಳೆಲ್ಲ ಅರ್ಚಕರ ಹತ್ರ ತಿಳ್ಕೊಬೇಕು. ಕೋಲಾರಮ್ಮನ ಹೊರಾಂಗಣದಲ್ಲಿ ಅದ್ಭುತವಾಗಿ ಶೃಂಗಾರ ಮಾಡಿದ್ದಾರೆ. ಓ, ಈ ಸರಿ ತುಂಬಾ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ತುಂಬಾ ವ್ಯವಸ್ಥೆ ಅಂದ್ರೆ ಎಲ್ಲೂ ಜನಗಳು ಇದು ಮಾಡಬಾರ್ದು ಅಂತ ತುಂಬಾ ಚೆನ್ನಾಗಿ ನೀಟಾಗಿ ಮಾಡ್ತಾ ಇದ್ದಾರೆ ಈ ಸರಿ.
ಇಲ್ಲ ಇದೆ.
ಇಲ್ಲಿ ಕಡ್ಡಿಗಳಿದಾವೆ. ಹ್ಮ್ ಸ್ವಾಮಿ ನಮಸ್ಕಾರ. ಸ್ವಾಮಿ, ನಾಳೆ ಏನೇನು ವಿಶೇಷಗಳಿದೆ ಸ್ವಾಮಿ?
ನಮಸ್ಕಾರ. ಏನ್ ಕತೆ?
ಅಲ್ಲಿದ್ದಾರೆ ಅರ್ಚಕರು, ಅಲ್ಲಿದ್ದಾರೆ.
ಒಳಗಡೆ.
ಕೋಲಾರಮ್ಮನ ದೇವಾಲಯಕ್ಕೆ ನಾಳೆಗೋಸ್ಕರ ಹಿಂಗೆಲ್ಲ ಸಿದ್ಧಪಡಿಸಿಟ್ಕೊಂಡು
ಹೌದು, ಲೈಟ್ ಅಂತ.
ವೀಕ್ಷಕರೇ, ಈ ಗೇಟುಗಳಿಗೆಲ್ಲಾನು ಒಳ್ಳೆ ಲೈಟಿನ ಅಲಂಕಾರ ಮಾಡಿ ವಿದ್ಯುತ್ ದೀಪದ ಅಲಂಕಾರನ. ಹಾ, ಕೋಲಾರಮ್ಮನ ದೇವಾಲಯವನ್ನು ಶೃಂಗಾರ ಮಾಡುವಂತ ಕಾರ್ಯದಲ್ಲಿ ಇವರು ತೊಡ್ಕೊಂಡಿದ್ದಾರೆ. ತೊಡ್ಕೊಂಡಿದ್ದಾರೆ ಅಂದ್ರೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ನೋಡಿ. ಅಲಂಕಾರ ಈ ರೀತಿ ಮಾಡ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಏನು ಏನು ವ್ಯವಸ್ಥೆ ಮಾಡ್ತಾ ಇದ್ದಾರೆ ಇಲ್ಲಿ ಬಾಕಿ ಅಂತ ಹೇಳ್ಬಿಟ್ಟು ಹೊರಗೆ ಹಾಕ್ತಾ ಇದ್ದಾರೆ. ನಮಸ್ಕಾರ ಅಮ್ಮ, ಏನೇನ್ ಹಾಕ್ತಾ ಇದ್ದೀರಾ ಪ್ರಸಾದದಲ್ಲಿ? ಇಳೆದೆಲೆ ಹಾಕ್ತಾ ಇದ್ದಾರೆ. ವಿಳೆದೆಲೆ, ಒಂದ್ ಜಾಕೆಟ್ ಪೀಸು, ಬಾಳೆಹಣ್ಣು, ಬಾಳೆಹಣ್ಣು ಹಾಕ್ತಾ ಇದ್ದೀರಮ್ಮ?
ಬಾಳೆಹಣ್ಣು, ಬಳೆ. ಹಾ, ಬಳೆ ಯಾರಂತ ಗೊತ್ತಾಯ್ತಾ?
ಹ್ಞೂ ಅಮ್ಮ, ಚೆನ್ನಾಗಿದ್ದೇನಮ್ಮ. ನೀವು ದೇವಾಲಯಕ್ಕೆ ಸೇರ್ಕೊಂಡಿದ್ದೀರಾ ಅಥವಾ ಬಂದು ಸೇವೆ ಮಾಡ್ತಾ ಇದ್ದೀರಾ?
ಸೇವೆ ಮಾಡ್ತಾ ಇದ್ದೀವಿ. ಸೇರ್ಕೊಳ್ಳೋದು ಅಂದ್ರೆ
ಅಂದ್ರೆ ನೀವು ದೇವಾಲಯದ ಹೆಸರು, ನೀವು ಇಲ್ಲಿ ಬಂದು ಆ ಥರ ಸೇವೆ ಮಾಡಕ್ ಬಂದಿರೋದು.
ಇಲ್ಲ ಇಲ್ಲ,
ಹೆಣ್ಮಕ್ಳೆಲ್ಲ ಸೇವೆ ಮಾಡಕ್ ಬಂದಿದ್ದಾರೆ ನೋಡಿ ಇವರು. ನೋಡಿ ಇಲ್ಲೇ ಎತ್ಕೊಂತಾರೆ ಅಡ್ಗೆ.
ವಾರ ವಾರ ದೇವಸ್ಥಾನಕ್ಕೆ ಬರ್ತೀವಲ್ಲ, ಒಂದ್ ಸೇವೆ
ವಾರ ವಾರ ಬಂದಾಗ ನಿಮ್ ಕಡೆಯಿಂದ.
ಬರ್ತೀವಲ್ಲ, ಅಲ್ಲಿ ಒಂದ್ ಸೇವೆ ಇದು ಅಮ್ಮನ್ ಬರ್ತಡೇ ಅಲ್ಲ.
ಹಾ ಹ್ಮ್ ಹ್ಮ್ ಸೂಪರ್ ಅಮ್ಮ. ಬೆಳಿಗ್ಗೆ ಪ್ರಾತಃ ಕಾಲಕ್ಕೆ ಮೂರು ಗಂಟೆಗೆ ಅಮ್ಮನವ್ರಿಗೆ ಪಂಚಾಭಿಷೇಕ ಆಗುತ್ತೆ. ಪಂಚಾಮೃತ ಅಭಿಷೇಕ, ಪಂಚಾಭಿಷೇಕ, ಹಲವಾರು ವಿಶೇಷಗಳ ಪೂಜೆ ಇರುತ್ತೆ. ಬೆಳಿಗ್ಗೆ ಮೂರು ಗಂಟೆಯಿಂದ ಆರಂಭ ಆಗುತ್ತೆ ಪೂಜೆ ಮತ್ತು ದಿನವರೆಗೂ ನಡೀತಾನೆ ಇರ್ತದೆ. ಆಮೇಲೆ ಆ ಕಡೆಗೆ ಪ್ರಸಾದದ ವ್ಯವಸ್ಥೆ ಇರುತ್ತೆ, ಅದನ್ನು ನೋಡ್ಕೊಂಬರೋಣ ಹೆಂಗೆ ಪ್ರಸಾದ ವ್ಯವಸ್ಥೆ. ಶ್ರೀ ಕೋಲಾರಮ್ಮ ಸೇವೆ ಮಿತ್ರ ಬಳಗ ಕೋಲಾರಮ್ಮನವರ ಜನ್ಮೋತ್ಸವ ಕಾರ್ಯಕ್ರಮ ದಿನಾಂಕ ಹದಿನೇಳು ಏಳು ಏಳು ಗುರುವಾರ ಜನ್ಮದಿನೋತ್ಸವ ಕಾರ್ಯಕ್ರಮ ವಿಶೇಷ ಪೂಜೆ ಮತ್ತು ಪ್ರಸಾದ ವಿನಿಯೋಗವನ್ನು ಏರ್ಪಡಿಸಲಾಗಿದೆ. ಸರ್ವರಿಗೂ ಆದರದ ಸ್ವಾಗತ ಸುಸ್ವಾಗತ. ಇಲ್ಲೆಲ್ಲ ನೀಟಾಗಿ ಬರೆದಿದ್ದಾರೆ. ಇಲ್ಲಿ ಇದೇನಿದೆ, ಪ್ರಸಾದ ವಿನಿಯೋಗ ಭಕ್ತಾದಿಗಳಿಂದ ತಮ್ಮ ಈ ನೋಡಿ ಇಲ್ಲಿ ಬರ್ದು ಏನ್ ಇವಾಗಿಂದಾನೆ ಕೆಲ್ಸಕ್ಕೆ ತೋಡ್ಸ್ಕೊಂಡ್ಬಿಟ್ಟಿದ್ದಾರೆ ಎಲ್ಲಾರು.
ನೋಡಿ ಎಲ್ಲ ಹೆಂಗಿದೆ.
ಏನ್ ಇಷ್ಟೊತ್ತಿಗೆ ಜನಗಳು ತುಂಬ ಹೋಗಿದ್ದಾರೆ.
ಎಲ್ಲ ಹೆಂಗ್
ಊಟದ ಅಡ್ಗೆಗಳು ಎಲ್ಲ ಸಿದ್ಧಪಡಿಸ್ಕೊಂತ ಇದ್ದಾರೆ. ಐಟಮು ಬಂದ್ಬಿಟ್ಟಿದೆ, ತಿಂತಾ ಇದ್ದಾರೆ.
ನೈಟು.
ರಾತ್ರಿನೂ ರಾತ್ರಿನೂ ಅನ್ನ ಪ್ರಸಾದ ವಿನಿಯೋಗ ನಡೀತಾ ಇದೆ.
ಹೌದೌದೌದು,
ಯಾರ್ಯಾರು ಮಾಡಿಸ್ತಾ ಇದ್ದಾರೆ ಶ್ರಮಣ ಇದೆಲ್ಲ? ಯಾರು
ಅಲ್ಲಿದ್ದಾರೆ ನೋಡ್ರಿ, ಅಲ್ಲಿ ನಡ್ರಿ ನಮ್ಮ ಅವರವ್ರೆ.
ಹಾ ಮುಂದಾಳತ್ವ ವಹಿಸ್ಕೊಂಡಿರೋ ಕಾಳುಗಳು ತಿನ್ಕೊಂತ ಇದ್ದಾರೆ. ಆಮೇಲೆ ಆರು ಲೀಟರ್ ಮೊಸರು ಪ್ಯಾಕೆಟ್ಗಳು ಸಿಕ್ಕಾಪಟ್ಟೆ, ಸುಮಾರು ಒಂದು ಸಾವಿರ ಲೀಟರ್ಗಿಂತ ಒಂದಷ್ಟು ವ್ಯವಸ್ಥೆ ಮಾಡಿ. ಆಮೇಲೆ ಒಂದಷ್ಟು ಒಗ್ಗರಣೆಗಳ ರಾಶಿ, ಆಮೇಲೆ ಬೇಕಾಗಿರುವ ಎಲ್ಲ ವಸ್ತುಗಳನ್ನ ಭಕ್ತಾದಿಗಳು ಕೊಟ್ಟಿದ್ದಾರೆ. ಎಣ್ಣೆ ಬಾಕ್ಸ್ಗಳು ಕೊಟ್ಟಿದ್ದಾರೆ. ಈ ಕಡೆ ತರಕಾರಿ, ಕೊತ್ತಂಬರಿ ಸೊಪ್ಪು ಎಲ್ಲ ಬಂದಿದೆ. ಒಂದಷ್ಟು ಊಟನೂ ರೆಡಿ ಮಾಡಿದ್ದಾರೆ ಈಗ. ವೀಕ್ಷಕರೇ, ನಮ್ಮ ಕೋಲಾರದ ಕೋಲಾರಮ್ಮನ ಜನ್ಮೋತ್ಸವ ಕಾರ್ಯಕ್ರಮ ಏನು ಆಯೋಜನೆ ಮಾಡ್ತಾ ಇದ್ದಾರೆ, ಅದಕ್ಕೆ ಅನ್ನಪ್ರಸಾದ ವಿನಿಯೋಗ ಏನು ತಯಾರಿ ಮಾಡ್ತಾ ಇದ್ದಾರೆ, ಆ ಒಂದು ಟೀಮ್ ಜೊತೆಲಿ ಇವತ್ತು ಮಾತಾಡೋಣ. ಏನೇನೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ, ಏನ್ ತಯಾರಿ ಮಾಡ್ಕೊಂಡಿದ್ದಾರೆ, ಎಷ್ಟು ಸಾವಿರ ಜನಕ್ಕೆ ಅಡಿಗೆ ಮಾಡ್ತಾ ಇದ್ದಾರೆ, ಈ ಎಲ್ಲ ವಿಷಯನ ಇವ್ರ ಹತ್ರನೇ, ಈ ಟೀಮ್ ಹತ್ರ ನೇರವಾಗಿ ತಿಳ್ಕೊಳ್ಳೋಣ. ಸರ್, ಕೋಲಾರಮ್ಮಗೆ ಜೈ. ಮೊದಲನೇದಾಗಿ ಕೋಲಾರಮ್ಮಗೆ ಜೈ.
ನಮ್ಮ ಜೈ.
ನಮಸ್ಕಾರ ಸರ್, ತಮ್ಮ ಬಗ್ಗೆ ಹೇಳಿ ಸರ್, ಏನೇನು ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ?
ಮಾತಾಡಿ.
ಶಿವಣ್ಣ ಅವರೇ ನಮಸ್ಕಾರ.
ಸರ್ ಸರ್ ಪ್ರತಿ ವರ್ಷದಂತೆ ಇದು ನಾಲ್ಕನೇ ವರ್ಷ ನಾವು ಮಾಡ್ತಾ ಇರೋದು.
ಹೇಳಿ ಸರ್. ಹಾಂ
ಅಂದರೆ ಸ್ನೇಹಿತರ ಕೋಲಾರಮ್ಮ ಸೇವಾ ಮಿತ್ರ ಬಳಗ ಅಂತೇಳಿ ಮಾಡಿ ಒಂದು ಇಪ್ಪತ್ತು ಸಾವಿರ ಜನಕ್ಕೆ ನಾಳೆ ಬೆಳಗ್ಗೆ ಅಭಿಷೇಕ ಆಗಿದ ತಕ್ಷಣ ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಕೂಡ ಪ್ರಸಾದ ವಿನಿಯೋಗ ಇರ್ತದೆ.
ಹಾಂ
ಸುಮಾರು ಜನ ದಾ ದಾನಿಗಳು ಏನು ಫುಡ್ ಗ್ರೈನ್ಸ್ ಇದೆ ಅದನ್ನೆಲ್ಲನೂ ಸಹ ದಾನ ಮಾಡ್ತಾರೆ.
ಹ್ಞೂ ಹ್ಞೂ
ಅದ್ರ ಪ್ರಕಾರ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ ಎಲ್ಲ ಇದ್ದಾರೆ. ನಮ್ಮ ರಾಜಣ್ಣ, ಇವರು ರಾಜೇಶ್, ಶ್ರೀಧರು, ನಮ್ಮ ನವೀನು, ನವೀನ್ ಸಿಂಗು, ಆಮೇಲೆ ರವಿರಾಜ್ ಸಿಂಗು, ಪಟಾರ್ಪಳ್ಳೆ ಗಂಗಾ, ಅಮರು, ಆಮೇಲೆ ಬಾಲು ಎಲ್ಲರೂ ಸೇರಿ ನಾವು ಸ್ನೇಹಿತರ ಬಳಗ ಅಂತೇಳಿ ಮಾಡ್ಕೊಂಡು ಸತತವಾಗಿ ನಾಲ್ಕನೇ ವರ್ಷ ನಾವು ಮಾಡ್ತಾ ಇದ್ದೀವಿ ತಾಯಿ ಆಶೀರ್ವಾದದಿಂದ.
ಹ್ಞೂ ಹ್ಞೂ ಹಾಂ ಹಾಂ ಒಂದು ಇಪ್ಪತ್ತು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಮಾಡ್ಕೊಂಡಿದ್ರೆ ಇಪ್ಪತ್ತು ಸಾವಿರ ಜನ ಇವನ್
ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ.
ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನಕ್ಕೆ ನಾವು ರೇಷನನ್ನು ನಾವು ಅರೇಂಜ್ಮೆಂಟ್ ಮಾಡ್ಕೊಂಡಿರ್ತೀರಿ.
ಹಾಂ
ಇಪ್ಪತ್ತೈದು ಸಾವಿರ ಪ್ಲೇಟ್ ಆರ್ಡರ್ ಕೊಟ್ಟಿರ್ತೀರಿ.
ಸರ್, ರೇಷನ್ ನೀವು ಯಾರ ಹತ್ರನ ಕೇಳ್ತೀರಲ್ಲ, ಅವರೇ ತಂದು ಕೊಡ್ತಾರ?
ಇಲ್ಲ ಇಲ್ಲ, ನಾವು ರೆಗ್ಯುಲರಾಗಿ ಕೊಡೋರಿದ್ದಾರೆ ದಾನಿಗಳು, ಅವ್ರ ಹತ್ರ ಕೇಳ್ತೀರಿ.
ಹಾಂ,
ಸೊ ಅವರು ತಂದು ಇಲ್ಲಿ ಒಂದು ಸ್ವಲ್ಪ ಜನ ಇಲ್ಲೂ ಕೊಡ್ತಾರೆ. ಈ ಅಡುಗೆ ಮಾಡೋ ಜಾಗಕ್ಕೆ ಕೆಲವರು ತಂದು ಕೊಡ್ತಾರೆ. ಇನ್ನು ಮಿಕ್ದವರೆಲ್ಲ ನಮ್ಮ ಫ್ರೆಂಡ್ಸು, ಅಂಗಡಿಯವರು, ಯಾ
ಯಾರಿಗೂ ಬಲವಂತ ಇಲ್ಲ, ನಾವು
ಯಾರಿಗೂ ಬಲಂತ.
ಬಟ್ ಯಾರ ಹತ್ರ ಅಮೌಂಟ್ ಏನು ತೊಗೊಳಲ್ಲ. ಬಟ್ ಏನಾರ ಈಗ ರೇ ಫುಡ್ ಗ್ರೈನ್ಸ್ ಕೊಡ್ಬೋದು ಅಷ್ಟೇ.
ಸರಿ, ಕೋಲಾರಮ್ಮನ ಬಗ್ಗೆ ಹೇಳಿ ಸರ್. ಎಷ್ಟು ವರ್ಷದಿಂದ ಜನ್ಮೋತ್ಸವ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದರೆ? ಎಷ್ಟು ವರ್ಷ?
ಸರ್ ನಾವು ನಾಲ್ಕು ವರ್ಷ ಆಯ್ತು, ಸ್ಟಾ ಇದು ನಾಲ್ಕನೇ ವರ್ಷ.
ಹಾಂ
ಅದು ಐದನೇ ವರ್ಷ ಒಂದು ವರ್ಷ ಕೊರೋನಾ ಬಂದಿತ್ತು, ಅವಾಗ ಪರ್ಮಿಷನ್ ಕೊಡಲಿಲ್ಲ.
ಹಾಂ ಹ್ಞೂ
ಅದರಿಂದ ಇದು ನಾಲ್ಕನೇ ವರ್ಷ ನಾವು ಸತತವಾಗಿ ಮಾಡ್ಕೊಂಡು ಬರ್ತಾ ಇದ್ದೀರಿ ಅನ್ನ ವಿನಿಯೋಗ, ಅನ್ನಪ್ರಸಾದ.
ಅನ್ನ ವಿನಿಯೋಗ. ಸರಿ, ಅಮ್ಮ ಕೋಲಾರಮ್ಮನಿಗೆ ಜನ್ಮದಿನೋತ್ಸವ ಕಾರ್ಯಕ್ರಮ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ?
ನಾವು ಇದು ನಾಲ್ಕನೇ ವರ್ಷನೇ ಮಾ ಅದು ಸುಮಾರು ವರ್ಷಗಳಿಂದ ಮಾಡ್ತಿದ್ದಾರೆ, ಸುಮಾರು ವರ್ಷಗಳಿಂದ ಮಾಡ್ಕೊಂಡ್ ಬರ್ತಿದ್ದಾರೆ ಕೋಲಾರಮ್ಮ ಜಯಂತ್ಯೋತ್ಸವ ಅಂತೇಳಿ.
ಸುಮಾರು ವರ್ಷಗಳಿಂದ ಮಾಡ್ತಾರೆ.
ಹಾಂ ಹಾಂ
ನಾವು ಸಮಾನ ಮನಸ್ಕರು, ನಮ್ಮ ಸ್ನೇಹಿತರು ಬಳಗ ಎಲ್ಲ ಸೇರಿ ಮಾತಾಡಿ ಕೂತು ಒಂದ್ಸರಿ ಇದು ಹೂವಿನ ಅಲಂಕಾರ ಮಾಡಿಸ್ಬೇಕು ಅಂತೇಳಿ, ಆಮೇಲೆ ಪ್ರಸಾದ ಈ ಥರ ನಾವು ಇದು ಪ್ರೇರಣೆ ಏನಂದರೆ, ನಾವು ಈ ಮಾಘ ಹುಣ್ಣಿಮೆಗೆ ನಿಮಿಷಾಂಬಗೆ ಹೋಗ್ತೀವಿ.
ಹ್ಞೂ ಹಾಂ ಹಾಂ
ಅಲ್ಲಿ ನಿಮಿಷಾಂಬನಲ್ಲಿ ಸೇಮ್ ಇದೇ ಥರ ನನ್ನದು ಒಂದು ಐವತ್ತು ಸಾವಿರ ಜನ ಒಂದ ಮೇಲೆ ಪಟ್ಟು ಅನ್ನದಾನ ಮಾಡ್ತಾರೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಗೆ ಹೋಗಿ ನೋಡ್ಕೊ ಅಲ್ಲಿಗೆ ಹೋಗ್ತೀರಿ ನಾವು ಪ್ರತಿ ಮಾಘ ಹುಣ್ಣಿಮೆ ಪೂಜೆಗೆ. ಅಲ್ಲಿಂದ ಬಂದು ನಾವು ಫ್ರೆಂಡ್ಸೆಲ್ಲ ನಾವು ಈ ಥರ ಯಾಕೆ ಮಾಡಬಾರ್ದು ನಮ್ಮ ಕೋಲಾರದಲ್ಲಿ, ಕೋಲಾರಮ್ಮ ನಮ್ಮ ಗ್ರಾಮ ದೇವತೆ, ಪ್ರಸಾದ ವಿನಿಯೋಗ ಯಾಕೆ ಮಾಡಬಾರ್ದು ಅಂತೇಳಿ ಎಲ್ಲ ಸೇರಿ ಕೂತು ಮಾತಾಡಿ ಎಲ್ಲ ಅವ್ರವ್ರ ಕೈಯಲ್ಲಾಗಿದ್ದೆಲ್ಲನೂ ಕೂಡ ಅಡುಗೆ ಪದಾರ್ಥಗಳೆಲ್ಲ ತಂದು ಕೊಡ್ತಾರೆ. ಅದ್ರ ಪ್ರಕಾರ ನಾವೆಲ್ಲ ಕೂಡ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನಕ್ಕೆ ರೇಷನ್ ಅವಣಿಸ್ಕೊಂಡಿದ್ದೀರಿ.
ಹ್ಞೂ ಹ್ಞೂ
ಒಂದು ಇಪ್ಪತ್ತೈದು ಸಾವಿರ ಜನ ಬೆಳಗ್ಗೆ ಆರೂವರೆಗೆ ಮಹಾಮಂಗಳಾರತಿ ಆಗುತ್ತೆ, ಆರು ಗಂಟೆಗೆ.
ಹ್ಞೂ
ಆರೂವರೆಗೆ ಪ್ರಸಾದ ಸ್ಟಾರ್ಟ್ ಆದರೆ ಕಂಟಿನ್ಯೂಸ್ ಫಸ್ಟು ಉಪ್ಪಿಟ್ಟು ಕೇಸರಿ ಬಾತು, ಆಮೇಲೆ ಸಿಹಿ ಪೊಂಗಲ್ಲು ಯಾವುದೋ ಒಂದು ಬಾತು, ಮಧ್ಯಾಹ್ನ ಮೊಸರನ್ನ ಚಿತ್ರಾನ್ನ, ಅದೇ ಥರ ಸಂಜೆ ತಿರ್ಗಾ ಮತ್ತೆ ಕೇಸರಿ ಬಾತು ಉಪ್ಪಿಟ್ಟು ಮತ್ತು ರೈಸ್ ಬಾತು ಅದು ಇದು ಸಂಜೆಗೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಸಿಹಿ ಪೊಂಗಲ್ ರೆಗ್ಯುಲರ್ ಹೋಗ್ತಾ ಇರ್ತದೆ. ಅದ್ರ ಜೊತೆ
ರಾತ್ರಿ ಹೊತ್ತುವರೆಗೂ ಇರುತ್ತೆ?
ರಾತ್ರಿ ಹತ್ತು ಹತ್ತುವರೆವರೆಗೆ ಎಂಡ್ ಮಾಡೋದು ನಾವು. ಬೆಳಗ್ಗೆ ಆರೂವರೆಗೆ ಸ್ಟಾರ್ಟ್ ಆದರೆ ಎಲ್ಲ ನೋಡ್ರಿ, ಫುಡ್ ಗ್ರೇನ್ಸು, ತರಕಾರಿಗಳು, ಅಡುಗೆ ಗಂಗಾಧರ್ ಅಂತೇಳಿ ನಾಲ್ಕು ವರ್ಷದಿಂದ ಸತತವಾಗಿ ಅವರೇ ಮಾಡ್ತಾ ಇದ್ದಾರೆ.
ಹೌದಾ? ಹಾಂ ಹಾಂ ಗಂಗಾಧರ್ ಅವರು ಭಟ್ರು.
ಗಂಗಾಧರ್ ಭಟ್ರು ಅವರೇ ಸತತವಾಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ
ಈ ಥರ ಮಾಡ್ತಾ ಇದ್ದಾರೆ. ತಾಯಿ ಆಶೀರ್ವಾದದಿಂದ ಇದು ನಾಲ್ಕನೇ ವರ್ಷ ಮಾಡ್ತಾ ಇದ್ದೀವಿ.
ಸರಿ, ಧನ್ಯವಾದಗಳು. ಜೈ ಕೋಲಾರಮ್ಮ.
ಧನ್ಯವಾದ ಸರ್. ಜೈ ಕೋಲಾರ.
ಈ ಪಾತ್ರೆಗಳೆಲ್ಲ ಊಟದ ವ್ಯವಸ್ಥೆ ಮಾಡಿದ್ದಾರೆ ಹಲವಾರು ರೀತಿ ದೊಡ್ಡ ದೊಡ್ಡ ಪಾತ್ರೆಗಳಿದೆ, ಕರೆಕ್ಟ್ ಕಾಣಿಸ್ತಾ ಇಲ್ಲ ಅಷ್ಟೇ.
ಇದು ಇಲ್ಲಿ ಕೆಲಸ ಮಾಡೋ ಕಾರ್ಯಕರ್ತರಿಗೆ, ಅಡುಗೆ ಭಟ್ರಿಗೆ, ಈ ಲೈಟು ಅರೇಂಜ್ಮೆಂಟ್ ಅವ್ರಿಗೆ, ಎಲ್ಲರಿಗೂ ಎಲ್ಲರಿಗೂ
ಕಾರ್ಯಕರ್ತರಿಗೆ ಹ್ಞೂ ಲೈಟ್ ಅರೇಂಜ್ಮೆಂಟ್ ಕೆಲಸ ಮಾಡ್ತಾ ಇರೋರ್ಗೆ, ಹೂ ಸೇವೆ ಮಾಡ್ತಾ ಇರೋರ್ಗೆ ಹೂ ಸೇವೆ ಮಾಡ್ತಾ ಇರೋರ್ಗೆ ಇಲ್ಲಿ ರಾತ್ರಿಗೆ ಊಟದ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಎಲ್ಲರಿಗೂ
ಆಮೇಲೆ ನಾಳೆ ಬೆಳಗ್ಗೆಗೆ ಲಡ್ಡು ತಯಾರಿ ಮಾಡ್ಕೊತಾ ಇದ್ದಾರೆ. ಬನ್ನಿ, ಲಡ್ಡು ತಯಾರಿ ಹೆಂಗ್ ಮಾಡ್ತಾ ಇದ್ದಾರೆ ನೋಡಿ. ನೋಡಿ, ಇದು ಎಣ್ಣೆನಾ? ಇದು ಬಿಸಿ ಎಣ್ಣೆ. ಬೇಳೆ ಏನಕ್ಕೆ ಅದು ಬೇಳೆ?
ಮೊಸರನ್ನಾಗೆ
ಮೊಸರನ್ನಕ್ಕೆ ಇಷ್ಟೊಂದು ಬೇಳೆ, ಚಿತ್ರಾನ್ನಕ್ಕೆ, ಮೊಸರನ್ನಕ್ಕೆ, ಪಲಾವ್ಗೆ ಎಷ್ಟೊಂದು ಬೇಳೆಯನ್ನು ಹುರಿದು ಇಟ್ಕೊಂಡಿದ್ದಾರೆ. ನಾಳೆ ಬೆಳಗ್ಗೆ ಅಂತೂ ಒಂದು ಇಪ್ಪತ್ತ್ ಮೂವತ್ತು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಇಲ್ಲಿರುತ್ತೆ. ದೊಡ್ಡ ಐವತ್ತು ಐವತ್ತು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಇರುತ್ತೆ ನಾಳೆ ಬೆಳಗ್ಗೆ. ಸೊ ವೀಕ್ಷಕರೇ, ನಮ್ಮ ಕೋಲಾರಮ್ಮನ ಸೇ ಸೇವೆಗೋಸ್ಕರ ಕೋಲಾರಮ್ಮನ ಜನ್ಮದಿನೋತ್ಸವ ಆ ಊಟದ ವ್ಯವಸ್ಥೆಗೆ ಇಷ್ಟೊಂದು ದೊಡ್ಡ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ನಾಳೆ ಬೆಳಿಗ್ಗೆ ಮಾಡೋಣ, ಬರೋಣ, ನೋಡೋಣ ಏನೇನು ವ್ಯವಸ್ಥೆ ಇರುತ್ತೆ ಅಂತ ನಾಳೆ ಬೆಳಿಗ್ಗೆ ತಿಳ್ಕೊಳೋಣ. ಓಕೆ, ಅದುವರೆಗೂ ಜೈ ಕೋಲಾರಮ್ಮ, ನಮಸ್ಕಾರ.
ಸರ್, ಹೆಂಗಸರಿಗೆ ಎರಡು ಸಾವಿರದಿಂದ ಎರಡೂವರೆ ಸಾವಿರ ಜನಕ್ಕೆ
ಹ್ಞೂ ಹ್ಞೂ ಹ್ಞೂ
ಅರ್ಶಿನ ಕುಂಕುಮ, ಲಾಡು, ಗಂಡಸರಿಗೆ ಹೆಂಗಸರಿಗೆ ಎಲ್ಲರೂ ಸೇರಿ ಲಾಡು ಕೊಡ್ತೀವಿ.
ಹಾಂ ಹಾಂ
ಹೆಂಗಸರಿಗೆ ಬಳೆ, ಬಿಚ್ಚೋಲೆ, ರವಿಕೆ, ಮೇಲಿಂದು ಬ್ಲೌಸು ಪೀಸು ಇದೆಲ್ಲನೂ ಕೋಲಾರಮ್ಮನ ದರ್ಶನಕ್ಕೆ ಯಾರು ಬರ್ತಾರೋ ಅವ್ರಿಗೆಲ್ಲ ಸಪ್ಲೈ ಮಾಡ್ತೀವಿ.
ಹ್ಞೂ ಬಾಳೆ ಹ್ಞೂ ಹ್ಞೂ ಹಾಂ ಅಲ್ಲಿ ಕೋಲಾರಮ್ಮನ ದರ್ಶನಕ್ಕೆ ಯಾರು ಬರ್ತಾ ಇದ್ದಾರೋ ಅವ್ರಿಗೆ ಒಂದು ನಾನು ನಿಮ್ಗೆ ತೋರ್ಸೋದ್ನಲ್ಲ, ಹಾಂ, ಐದು ಸಾವಿರ ಲಾಡು ಅಲ್ಲಿ ಪ್ರಸಾದ ದರ್ಶನ ಮಾಡ್ಕೊಂಡವ್ರಿಗೆ.
ಒಬ್ಬೊಬ್ಬರಿಗೆ ಎರಡು ಲಾಡು, ಐದು ಸಾವಿರ ಲಾಡು ಆರ್ಡ್ರ್ ಮಾಡಿದ್ದಾರೆ ಆಲ್ರೆಡಿ. ಹಾಂ, ಹೌದು, ಎಲ್ಲರಿಗೂ ವಿ I ಪಿಗಳಿಗೆ ಎಲ್ರಿಗೂ.
ಓಯ್, ಇಷ್ಟು ಇಷ್ಟೊಂದು ವ್ಯವಸ್ಥೆ ಮಾಡ್ಕೊಂಡಿದಾರಪ್ಪ, ಸೂಪರ್. ಉದ್ದಿನ ಬೇಳೆ ಮೂಟೆ ಹಾಕಿ ಇವರು ಕರೀತಾ ಇದ್ದಾರೆ ಎಣ್ಣೆ ಒಳಗೆ. ಇದೆಲ್ಲ ಒಗ್ಗರಣೆಗೆ ಹಾಕೋಕ್ಕೆ. ಆಮೇಲೆ ಈರುಳ್ಳಿ ನೋಡಿ, ದೊಡ್ಡ ಮೂಟೆ ನೋಡಿ. ಇವೆಲ್ಲ ಅಕ್ಕಿ ಮೂಟೆಗಳು, ಸುಮಾರು ಒಂದು ನೂರು ಮೂಟೆಗಿಂತ ಜಾಸ್ತಿ ಅಕ್ಕಿ ಮೂಟೆ ಇದೆ. ನೂರಿಪ್ಪತ್ತು ಮೂಟೆ ಅಕ್ಕಿ ಇದೆ. ಅಷ್ಟಲ್ಲದೆ ಎಣ್ಣೆ ಟಿನ್ನುಗಳು ಒಂದು ನಲ್ವತ್ತು ಮೂವತ್ತು ನಲ್ವತ್ತು ಎಣ್ಣೆ ಟಿನ್ನುಗಳು ಬಂದಿದ್ದಾವೆ. ಸಿಕ್ಕಾಪಟ್ಟೆ ವ್ಯವಸ್ಥೆ ಇದೆ ನೋಡಿ. ರಾಶಿ ರಾಶಿ ಭಕ್ತಾದಿಗಳು ತಂದು ಹಾಕಿದ್ದಾರೆ, ರಾಶಿ ರಾಶಿ. ಅದು ಒಳ್ಳೆ ಎಣ್ಣೆನೇ ಬಳಸ್ತಾ ಇದ್ದಾರೆ, ಅದು ತುಂಬ ಮುಖ್ಯವಾದದ್ದು. ಯಾವುದೋ ಎಣ್ಣೆ ಬಳಸ್ತಾ ಇಲ್ಲ, ಒಳ್ಳೆ ಎಣ್ಣೆನೇ ಬಳಸ್ತಾ ಇದ್ದಾರೆ. ತುಂಬ ಚೆನ್ನಾಗಿ ತುಪ್ಪ ತುಪ್ಪ ತೆಂಗಿನಕಾಯಿ, ಬೆಲ್ಲ, ನಂದಿನಿ ತುಪ್ಪ, ನಂದಿನಿ ಮೊಸರು, ತುಂಬ ವ್ಯವಸ್ಥಿತವಾಗಿ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಇಲ್ಲಿನ ವ್ಯವಸ್ಥಾಪಕರು. ತೆಂಗಿನಕಾಯಿ ಮೂಟೆ. ಕೋಲಾರಮ್ಮನ ದೇವಾಲಯಕ್ಕೆ ಹಿಂಗೆ ಹೋಗೋಕೆ ಇಲ್ಲಿ ಅದ್ಭುತವಾದ ಒಂದು ದ್ವಾರಕಂಬ. ಅದೇ ರೀತಿಯಾಗಿ ಇಲ್ಲಿ ತುಂಬ ಚೆನ್ನಾಗಿ ಫುಟ್ಪಾತ್ ಮಾಡಿದ್ದಾರೆ. ಹಿಂಗಡೆ ತೋರಿಸಿ, ಹಿಂಗಡೆ ಹಂಗೆ ತೋರಿಸಿ, ಈ ಕಡೆ ತೋರಿಸಿ, ಈ ಕಡೆ ಹಂಗೆ ತೋರಿಸಿ, ಹಂಗೆ ತೋರಿಸಿ. ಅದ್ಭುತವಾಗಿ ಕೋಲಾರಮ್ಮ ದೇವಾಲಯ.
ಈ ಪಾತ್ರೆ
ಹ್ಮ್